ಗುರುಗಳೇ ನಮಸ್ಕಾರ.
ನಮಸ್ಕಾರ, ಹೇಳಿ.
ಆ, ನಾವು ಮರ್ಸಾಮಿ ಮುಟ್ಟು ಮೇಳಕೊಪ್ಪಲವರು.
ಹೇಳಿ.
ಅಂದ್ರೆ ನೀವ್ಯಾರೋ ನಮಗ್ ಗೊತ್ತು, ನಮ್ ನೋಡಿದರೆ ಗೊತ್ತಿಲ್ಲ ನಿಮ್ಗೆ ಅನ್ಸುತ್ತೆ.
ಹೇಳಿ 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 ಹೇಳಿ.
ಆ ಇಲ್ಲಿ ಊರಲ್ಲಿ ಒಂದ್ ನ್ಯೂಸ್ ಮಾಡ್ಬೇಕಾಗಿತ್ತು.
ಯಾವ ವಿಚಾರ?
ಈ ಪೈಪ್ ಲೈನ್ ಗುಂಡಿ ಕಿತ್ತಿದ್ದಾರೆ, ಐದಾರು ದಿನ ಆಗೈತೆ.
ಎಲ್ಲಿ?
ಆ ಕುಂತ್ನಳ್ಳಿಯಿಂದ ಮೇಳಕೊಪ್ಪಲು ರೋಡಲ್ಲಿ.
ಓಕೆ.
ಆ ಅಂದ್ರೆ ಈಗ ಅದು ಐದಾರು ದಿನದಿಂದ ಪೈಪ್ ಲೈನ್ ಮಾಡಿದ್ರೆ ಗುಂಡಿನೇ ಮುಚ್ಚಿಲ್ಲ. ಹೋಗಾಗ ಓಡಾಡೋ ಜ ಸಾರ್ವಜನಿಕ ತುಂಬಾ ತೊಂದರೆ ಆಯ್ತಾ ಇದೆ.
ಓಕೆ.
ಇದಕ್ಕೆ ಸಂಬಂಧಪಟ್ಟವರು ಒಬ್ಬರುವೇ ತಲೆ ಕೆಡ್ಸ್ಕತೆ ಇಲ್ಲ.
ಯಾರಿಗೆ ಹೇಳಿದ್ರಿ?
ಈ ಪಿ ಡಿ ಒ ಫೋನ್ ಮಾಡ್ತಾ ಇದೀನಿ, ವಾಟ್ಸಪ್ ಮಾಡಿದೀನಿ, ಫೋಟೋ ತೆಗೆದು ಅವರು ತೆಗಿತಾ ಇಲ್ಲ ಫೋನ್ನ.
ಯಾರು ಪಿ ಡಿ ಒ? ಎಲ್ಲಿಯವರು?
ಅಲ್ಲಿ ಅವರು ಅವ್ರ ಹೆಸರು ಗೊತ್ತಿಲ್ಲ, ನಂಬರ್ ಐತೆ.
ಅಲ್ಲ, ಈಗ ನೀವು ಪಿ ಡಿ ಒ ನೀವು ಗೊತ್ತಿಲ್ಲ ಅಂತಂದ್ರೆ ನೀವು ನಿಮ್ಮ ಪಂಚಾಯತಿ ಯಾವ್ದು ಬರುತ್ತೆ?
ಏನ್ ಹೇಳಿ?
ನಿಮ್ಮ ಪಂಚಾಯತಿ ಯಾವುದು?
ಮಲಿಯೂರ್ ಮಲಿಯೂರ್ ಪಂಚಾಯತಿ ಬರುತ್ತೆ.
ಮಲೂರು ಪಂಚಾಯತಿ ಬರುತ್ತೆ.
ಹಾ.
ಹಾಂ ಹಾಂ ಮತ್ತೆ ನೀವು ಪಿ ಡಿ ಒ ಗೊತ್ತಿಲ್ಲ ಅಂತೀರಾ?
ಅಲ್ಲ, ಪಿ ಡಿ ಒ ಹೆಸರು ಗೊತ್ತಿಲ್ಲ ನನ್ಗೆ.
ಹಾಂ.
ಅಂದ್ರ ಅವ್ರ ನಂಬರ್ ಇತ್ತು, ವಾಟ್ಸಪ್ ಮಾಡಿದೀನಿ ಅವ್ರಿಗೆ, ಅವ್ರ ಗಮನಕ್ಕೂ ತಕ ಬಂದಿದೀನಿ.
ಓಕೆ.
ಬಟ್ ಈಗ ಐದಾರು ದಿನದಿಂದ ಒಬ್ರು ಆ ಗುಂಡಿ ಮುಚ್ತಾನೆ ಇಲ್ಲ.
ಹಾಂ ಹಾಂ ಹಾಂ.
ಹಾ, ನಾನೀಗ ಅದಕ್ಕೆ ನಮ್ ಬನ್ನೂರ್ ನಾರಾಯಣವ್ರಿಗೆ ಫೋನ್ ಮಾಡಿದೆ, ನಂಬರ್ ಇಸ್ಕೊಳ್ಳ ಅಂದ್ಬಿಟ್ಟು. ಆಮೇಲೆ ಫೇಸ್ಬುಕ್ ಅಲ್ಲಿ ತಗೊಂಡೆ ನಿಮ್ ನಂಬರ್ನ.
ಓಕೆ.
ಅದಕ್ಕೆ ಒಂದ್ ಸ್ವಲ್ಪ ನ್ಯೂಸ್ ಮಾಡ್ಬೇಕಾಗಿತ್ತು ಅದ್ರ ಬಗ್ಗೆ.
ಹಾಂ, ಎಲ್ಲಿ?
ಇಲ್ಲೇ ಮೇಗಳಕೊಪ್ಪಲ. ನಿಮ್ಗೆ ವಾಟ್ಸಪ್ ಮಾಡ್ಲೇಬೇಕಾರೆ ಫೋಟೋನ?
ಮಾಡಿ ಮಾಡಿ.
ಹಾ, ಈಗ ಮಾಡ್ತೀನಿ ನೋಡಿ.
ಹಾಂ, ಆಮೇಲೆ ಹೇಳಿ.
ವಿಡಿಯೋ ವಿಡಿಯೋನು ಮಾಡಿದೀನಿ, ವಾಟ್ಸಪ್ ಫೋಟೋನು ತೆಗ್ದೀನಿ.
ಹಾಂ ಸರಿ, ಆಮೇಲೆ ಹೇಳಿ, ಆಮೇಲೆ ಏನಾಗಿದೆ ಅದು?
ಡೀಟೇಲ್ಸ್ ಕಳಿಸ್ತೀನಿ ಇವಾಗ.
ಸರಿ ಸರಿ. ನೀವು ಯಾರು ಕಂಪ್ಲೇಂಟ್ ಮಾಡಿದ್ರಿ ಅದನ್ನ?
ಸರಿಯಾಗಿ ಕೇಳಿಸ್ತಾ ಇಲ್ಲ ಗುರುಗಳೇ.
ಕಂಪ್ಲೇಂಟ್ ಯಾರು ಮಾಡಿದ್ರಿ? ಕಂಪ್ಲೇಂಟ್ ಯಾರು ಮಾಡಿದ್ರಿ?
ಹಲೋ
ಕಂಪ್ಲೇಂಟ್ ಯಾರು ಮಾಡಿದ್ರಿ?
ಹಲೋ,
ಕಂಪ್ಲೇಂಟ್ ಯಾರು ಮಾಡಿದ್ರಿ ಅಂದೆ.
ಕೇಳಿಸ್ತಾ ಇಲ್ಲ ಗುರುಗಳೇ ನಮ್ಗೆ ಸರಿಯಾಗಿ.
ಕಂಪ್ಲೇಂಟ್ ಯಾರು ಮಾಡಿದ್ರಿ ಅಂದೆ. ಕಂಪ್ಲೇಂಟ್ ಯಾರು ಮಾಡಿದ್ರಿ? ಕಂಪ್ಲೇಂಟ್ ಯಾರಿಗೆ ಮಾಡಿದ್ರಿ?
ಕಂಪ್ಲೇಂಟು ಸದ್ಯಕ್ಕೆ ಇನ್ನೂ ಯಾರಿಗೂ ಮಾಡಿಲ್ಲ ನಾವು. ಪಿ ಡಿ ಒ ಮಾತ್ರ ಫೋಟೋ ತೆಗೆದು ವಾಟ್ಸಪ್ ಮಾಡಿದೀನಿ, ಮಾಹಿತಿ ಕಳ್ಸಿದೀನಿ ಅವ್ರಿಗೆ.
ಯಾರು ಅವರು? ಪಂಚಾಯತಿ ಮೆಂಬರ್ಗಳಿಗೆ ಯಾರು ಹೇಳಿಲ್ವಾ?
ಮೆಂಬರ್ಗಳು ಅವರೇ ತಲೆ ಕೆಡ್ಸ್ಕೊತಾ ಇಲ್ಲ.
ಯಾರು ಪಂಚಾಯತಿ ಮೆಂಬರು?
ಅವರು ತಗ್ಸಿದವರು ರಂಗ ಇವರು ರೇಖಾ ರಂಗಸ್ವಾಮಿ ಅಂದ್ಬಿಟ್ಟು ಅವ್ರ ಹಸ್ಬೆಂಡ್ ತಗ್ಸಿದ್ರು.
ಎಲ್ಲಿಯವರು?
ನಮ್ಮೂರ್ನವ್ರೆ.
ಮಲಿಯೂರು?
ಆ ಇಲ್ಲ, ನಮ್ಮ ಮೇಗಳಕೊಪ್ಪಲವರು.
ಹಾ.
ಹಾ, ಅವರು ಇವತ್ತು ಮಿನಿ ವಾಟರ್ ಟ್ಯಾಂಕ್ ಕಲೆಕ್ಷನ್ ಕೊಟ್ಬಿಟ್ಟು ಚೆಕ್ ಮಾಡ್ಕೊಂಬಿಟ್ಟು ಇವತ್ತೆಲ್ಲ ಕ್ಲೀನ್ ಮಾಡಿದ್ರು. ಗುಂಡಿ ತೆಗೆದು ಐದಾರು ದಿನ ಆಗದೆ.
ಹಾ ಹಾ.
ಬಟ್ ಅವರು ಮುಚ್ಚಿಸ್ತಾನು ಇಲ್ಲ. ಈ ಕಡೆಗೆ ಮಿನಿ ವಾಟರ್ ಟ್ಯಾಂಕ್ ಇವತ್ತು ಕ್ಲೀನ್ ಮಾಡಿದ್ರೆ ನೀರ್ನು ಬಿಟ್ಟಿಲ್ಲ.
ಓಕೆ.
ಆ ಹೋಲಿ ನೀರ್ ಇವತ್ತಿಲ್ದ್ರ ನಾಳೆ ಬಿಡ್ಲಿ, ಗುಂಡಿನ ಮುಚ್ಚಿಸ್ಬೇಕು. ಗುಂಡಿನ ಮುಚ್ಚಿಸಿಲ್ಲ ಅವರು.
ಯಾಕೆ ಗುಂಡಿ ಯಾಕೆ ತೆಗ್ದಿರೋದು?
ಏನ್ ಹೇಳಿ?
ಗುಂಡಿ ಯಾಕೆ ತೆಗ್ದಿರೋದು?
ಅವರೇ ಪಂಚಾಯತಿ ಮೆಂಬರ್ ಪೈಪ್ ಲೈನ್ ಮಾಡಕ್ ಗುಂಡಿ ಕೀಳ್ಸಿ ಪೈಪ್ ಲೈನ್ ಮಾಡಿದಾರೆ, ಗುಂಡಿ ಮುಚ್ಚಿಲ್ಲ.
ಪೈಪ್ ಏನ್ ನೀರದು ಪೈಪ್ ಲೈನ್ ಹೋಗಕ್ಕೆ?
ವಾಟರ್ ಲೈನ್, ಮಾಮೂಲಿ ಮನೆ ವಾಟರ್ ಲೈನು, ಕುಡಿಯೋ ನೀರು.
ಕುಡಿಯೋ ನೀರು. ಅದೆಲ್ಲ ಕಾಮಗಾರಿಕೆ ಆಯ್ತಾ?
ಕಾಮಗಾರಿ ಆಗದ, ಗುಂಡಿ ಮುಚ್ಚಿಲ್ಲ.
ಕಾಮಗಾರಿ ಆಗಿದೆ.
ಆಗಿದೆ. ಇವತ್ತು ಐದ್ ದಿನದಿಂದ ಆರು ದಿನ ಆಗೈತೆ ಗುಂಡಿ ತೆಗೆದು.
ಹಾ ಹಾ ಹಾ.
ಹಾ, ನಾನು ಅದಕ್ಕೆ ಫೇಸ್ಬುಕ್ ಹಾಕಿದೀನಿ, ಇವ್ರಿಗೆ ವಾಟ್ಸಪ್ ಮಾಡಿದೀನಿ ಪಿ ಡಿ ಒಗೆ.
ಸರಿ, ಓಕೆ.
ಬಟ್ ಅವರು ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಅವ್ರು ಯಾರು ಫೋನ್ ರಿಸೀವ್ ಮಾಡಲ್ಲ, ನಮ್ಮ ಫೋನ್ ರಿಸೀವ್ ಮಾಡಲ್ಲ, ಯಾಕೆ ಹೆದರಿಕೆ ಇರ್ಬೇಕು ಅವ್ರು ಮಾತು.
ಅದೇನೋ ಗೊತ್ತಿಲ್ಲಪ್ಪ. ನಾನು ಅದಕ್ಕೆ ಈಗ ನಮ್ಮ ನಾರಾಯಣ ಅವ್ರು ಫೋನ್ ಮಾಡಿದ್ರೆ ನಿಮ್ ನಂಬರ್ ಇರ್ಲಿಲ್ಲ.
ಓಕೆ,
ಆಮೇಲೆ ನೀವು ಫ್ರೆಂಡ್ಸ್ ಇದ ಫೇಸ್ಬುಕ್ ಅಲ್ಲಿ ಫ್ರೆಂಡ್ ಆಗಿದ್ರಲ್ಲ, ಅದ್ರಲ್ಲಿ ತಕೊಂಡೆ.
ಆಯ್ತು, ಒಂದ್ ಕೆಲಸ ಸುದ್ದಿ ಮಾಡ್ಬೋದಾ ನಿಮ್ ಹೇಳಿಕೆನಾ?
ಏನ್ ಹೇಳಿ ಮಾಡಿ.
ಓಕೆ, ಆಯ್ತು, ಅದು ಕಳಿಸಿ ನನಗೆ ಫೋಟೋ ವಿಡಿಯೋ ಏನಿದೆ ಕಳಿಸಿ, ನಾನು ಸುದ್ದಿ ಮಾಡ್ತೀನಿ ಈಗಲೇ.
ಹಾ ಆ, ಮಾಡಿ. ನನ್ನ ಹೆಸರು ಮರುಸ್ವಾಮಿ ಅಂತ, ಮೇಘ ಕೊಪ್ಪಲು.
ಓಕೆ.
ಆ ತಲೆ ಕೆಡ್ಸ್ಕೊಬೇಡಿ, ನನ್ನ ಹೆಸರಲ್ಲೇ ಮಾಡಿ ಸುದ್ದಿನ.
ಅಲ್ಲ, ಏನ್ ಗೊತ್ತಾ, ಆ, ಸಾಕ್ಷಿ ಹೇಳಿದ್ರೆ ಎಲ್ಲಿ ಬೇಕಾದ್ರೂ ಸುದ್ದಿ ಮಾಡ್ತೀವಿ, ಯಾವುದೇ ರೀತಿಯಾದಂತ ಮಾಹಿತಿ ಇದ್ರೆ ಕೊಟ್ಟರೆ ಸಾಕು ನಮ್ಗೆ.
ಸರಿ ಸರ್, ಈಗ ನಿಮ್ಗೆ ವಾಟ್ಸಪ್ ಮಾಡ್ತೀನಲ್ಲ ನಾನು ಫೋಟೋನ, ಅವ್ರಿಗೂ ಕಳ್ಸಿದ್ದೀನಿ ಆಲ್ರೆಡಿ.
ಖಂಡಿತ ಮಾಡ್ತೀನಿ, ಕಳಿಸಿ.
ಹಾ ಸರಿ.